ಇನ್ನ ಏನೆಲ್ಲ ಮಾಡಿದ್ರೆ ನಮ್ಮ ಜೀವನ ಹಾಗೂ ಜೀವ ವ್ಯವಸ್ಥೆ ಉತ್ತಮವಾಗುತ್ತೆ?
ಮಕ್ಕಳಲ್ಲಿ ನಾನು ಆಹಾರ ಕ್ವಾಲಿಟಿ ಕ್ವಾಂಟಿಟಿ ಹೆಂಗೆ ಅನ್ನೋದು ಒಂದು ಕಾನ್ಸೆಪ್ಟ್ ಹೇಳ್ಕೊಟ್ಟೆ, ಅದನ್ನು ತಿರ್ಗಾ ವಿವರಿಸ್ತೀನಿ. ಆಯುರ್ವೇದದ ಪ್ರಕಾರ ಮಧುರ ರಸ ಇರೋದನ್ನು ಫಸ್ಟ್ ತಿನ್ನಬೇಕು. ಇವಾಗ 6 ರಸಗಳಿದೆ: ಮಧುರ, ಆಮ್ಲ, ಲವಣ, ಕಟು, ತಿಕ್ತ, ಕಷಾಯ. ಈ ಆರ್ಡ್ರಲ್ಲಿ ಹೈ ಕ್ಯಾಲರಿಯಿಂದ ಲೋ ಕ್ಯಾಲರಿ ಫುಡ್ಸು. ಈ ಮಧುರ, ಆಮ್ಲ, ಲವಣ ಕಫ ಜಾಸ್ತಿ ಮಾಡುತ್ತೆ. ಅದೇ ಲವಣ, ಆಮ್ಲ, ಕಟು ಪಿತ್ತ ಜಾಸ್ತಿ ಮಾಡುತ್ತೆ. ಕಟು, ತಿಕ್ತ, ಕಷಾಯ ವಾತ ಜಾಸ್ತಿ ಮಾಡುತ್ತೆ. ಇದು ಕಾನ್ಸೆಪ್ಟ್ ನೋಡ್ಕೊಳ್ಳಿ. ಇದು ನಿಮ್ಮ ನಿಮ್ಮ ದೇಹಗಳು, ನಿಮ್ಮ ಮಕ್ಕಳ ದೇಹಗಳು ತುಂಬ ದಪ್ಪ ಇದ್ದರೆ ಅವರು ಮಧುರ, ಆಮ್ಲ, ಲವಣ ರಸಗಳು ಕಮ್ಮಿ ಮಾಡಿ ಆಹಾರದಲ್ಲಿ. ಏನು ಸ್ವಲ್ಪ ತುಂಬ ಸ್ವೀಟ್ ಅಂಶಗಳು ಅದೆಲ್ಲ ಜಾಸ್ತಿ ಸೇವನೆ ಮಾಡೋಕ್ಕೆ ಕೊಡಬೇಡಿ. ಸೊ ಇವೆಲ್ಲ ಸ್ವೀಟ್ ಆಗಿರೋದು ಇದೆಲ್ಲ ಸ್ವಲ್ಪ ಕಮ್ಮಿ ಮಾಡಬೇಕಾಗತ್ತೆ. ಬೇರೆ ಕಹಿಯಾಗಿರೋದು ಇವೆಲ್ಲ ಜಾಸ್ತಿ ಮಾಡಬೇಕು. ಮೆನ್ಸ್ಟ್ರುಯೇಟಿಂಗ್ ಹುಡುಗಿರಲ್ಲಿ ಈ ವಾತಪಿತ್ತ ಜಾಸ್ತಿ ಆಗಿರೋದ್ರಿಂದ ಈ ವಾತಪಿತ್ತ ಶಾಮಕಗಳು ಉಪಯೋಗಿಸ್ಬೇಕು. ಇದರ ಆಪೋಸಿಟ್ಸು ನಾನು ಹೇಳಿರೋದು. ಇವಾಗ ವಾತ ಜಾಸ್ತಿ ಆಗಿರೋ ಟೈಮಲ್ಲಿ ಮಧುರ, ಆಮ್ಲ, ಲವಣ ಎಂಕರೇಜ್ ಮಾಡಬೇಕು. ಪಿತ್ತ ಜಾಸ್ತಿ ಆಗಿರೋ ಟೈಮಲ್ಲಿ ಪಿತ್ತ ಕಮ್ಮಿ ಆಗ ಮಧುರ, ತಿಕ್ತ, ಕಷಾಯ ರಸಗಳನ್ನ ಎಂಕರೇಜ್ ಮಾಡಬೇಕು. ಸೊ ಈ ಎರಡು ವಿಚಾರಗಳು ಮನಸ್ಸಲ್ಲಿ ಇಟ್ಕೊಳ್ಳಿ. ಈ ಕಾನ್ಸೆಪ್ಟ್ ಮಕ್ಕಳಿಗೆ ತಿಳಿಸ್ಕೊಡ್ಬೇಕು. ಮತ್ತೊಂದು, ಆಹಾರ ತಿನ್ನೋ ಟೈಮಲ್ಲಿ ನೀರು ಯಾವಾಗ ಸೇವನೆ ಮಾಡಬೇಕು ಅಂತ ಮಕ್ಕಳಿಗೆ ಇವಾಗಲೇ ಇಂಬೈಬ್ ಮಾಡಬೇಕು. ಪಾಪ ಅವರು ಸ್ಕೂಲ್ಗೆ ಹೋಗಬೇಕು ಅಥವಾ TV ನೋಡ್ಕೊಂಡು ಊಟ ಮಾಡ್ತಾರೆ, ಅಥವಾ ಹೋಮ್ವರ್ಕ್ ಮಾಡ್ತಾ ಮಾಡ್ತಾ ಊಟ ಮಾಡ್ತಾರೆ, ಬ್ಯಾಡ್ಮಿಂಟನ್ ಕ್ಲಾಸಿಗೆ ಕರ್ಕೊಂಡು ಹೋಗಬೇಕು, ಹಂಗೆ ತಿಂಡಿ ತಿನ್ಸ್ಕೊಂಡು ತಿನ್ಸ್ಕೊಂಡು ಗಾಡಿಯಲ್ಲಿ ಹೋಗ್ತಾ ಇರ್ತಾರೆ. ಇದೆಲ್ಲ ಸ್ವಲ್ಪ ಡಿಸ್ಕರೇಜ್ ಮಾಡಬೇಕು. ಫುಡ್ ತಿನ್ನುವಾಗ ಏಕಾಗ್ರತೆಯಲ್ಲಿ ಊಟ ಮಾಡೋದು ಹೇಳ್ಕೊಡ್ಬೇಕು ಅವ್ರಿಗೆ. ಆಯುರ್ವೇದ ಎರಡು ವಿಚಾರ ಹೇಳುತ್ತೆ. ಏಕಾಗ್ರತೆಯಲ್ಲಿ ಏನು ಎರಡು ಮಾಡಬೇಕು, ಇದು ಮಾಡೋದ್ರಿಂದ ಈ ಒಂದು ಪ್ರಿನ್ಸಿಪಲ್ಲು ಬೇರೆ ಲೈಫಲ್ಲೆಲ್ಲ ಇಂಬೈಬ್ ಆಗುತ್ತೆ. ಎರಡು ಐಟಮ್ಮು, ನೀವು ಎರಡು ಚರ್ಯಗಳು, ಲೈಫ್ ಸ್ಟೈಲು ನೀವು ಏಕಾಗ್ರತೆಯಲ್ಲಿ ಮಾಡಬೇಕು, ಬೇರೆ ಏನು ಬೇಡ. ಒಂದು ಊಟ ಮಾಡೋದು, ಊಟ ಮಾಡುವಾಗ ಬರೀ ಊಟ ನೋಡಿ ಅದನ್ನು ರುಚಿ ನೋಡ್ಕೊಂಡು ಸೇವನೆ ಮಾಡೋದು, ಇದು ಒಂದು ಎರಡನೇದು ಡಿಫಿಕೇಷನ್, ಟಾಯ್ಲೆಟ್ಗೆ ಹೋಗೋದು. ಈ ನಡುವೆ ಫೋನ್ಗಳು ಎತ್ಕೊಂಡು ಹೋಗೋದು, ಬೇರೆ ಏನೋ ಒಂದು ಲೆಕ್ಕಾಚಾರ ಮಾಡ್ಕೊಳ್ಳೋದು, ಇದು ಮಾಡೋದು ಅಭ್ಯಾಸ ಮಾಡಬಾರ್ದು. ಏಕಾಗ್ರತೆಯಲ್ಲಿ ಮಾಡೋದ್ರಿಂದ ಇದು ಎಲ್ಲ ಲೈಫಲ್ಲಿ ಎಲ್ಲದಲ್ಲೂ ಇಂಬೈಬ್ ಆಗ್ತಾ ಹೋಗುತ್ತೆ. ಇವಾಗ ಈ ಜಾಸ್ತಿ ಮಕ್ಕಳಲ್ಲಿ ಈ ಅಟೆನ್ಷನ್ ಡಿಫಿಷಿಯನ್ಸಿ, ಕ್ಲಾಸಲ್ಲಿ ಕೂತ್ಕೊಂಡು ನೆಟ್ಟು ಕೇಳೋಕ್ಕಾಗಲ್ಲ, ಅವ್ರ ಜೊತೆ ಮಾತಾಡ್ತಾ ಇದ್ದೀರ ಅಂದರೆ ಅವ್ರ ಗಮನ ಬೇರೆ ಎಲ್ಲೋ ಎಲ್ಲಿರುತ್ತೆ, ಅವ್ರು ನೀವು ಹೇಳ್ತಾ ಇರೋದು ಒಂಚೂರು ತಲೆಯಲ್ಲಿ ಹೋಗ್ತಾ ಇರಲ್ಲ, ಅವ್ರಿಗೆ ಬೇರೆ ಎಲ್ಲೋ ಥಾಟ್ ಪ್ರೋಸೆಸ್ ಇರುತ್ತೆ. ಇದನ್ನೆಲ್ಲ ಕರೆಕ್ಷನ್ ಮಾಡೋದಕ್ಕೆ ಫುಡ್ಡಿಂದ ಶುರು ಮಾಡಿ. ಅವ್ರು ಊಟ ಮಾಡುವಾಗ ಬರೀ ಅವ್ರ ತಟ್ಟೆ ಮುಂದೆ ಊಟ ಇರುತ್ತೆ, ಅವ್ರು ಊಟ ಮಾಡ್ತಾ ಇದ್ದಾರೆ ಇಷ್ಟೇ, ಬೇರೆ ಏನೂ ಇಲ್ಲ, ಡಿಸ್ಕಷನ್ಸ್ ಇಲ್ಲ. ಆ ಊಟದ್ದೇ ಮಾಡ್ಕೊಂಡು ಸುಮ್ಮನೆ ಮುಗ್ಸೋವರೆಗೂ ಆರಾಮಾಗಿ ತಿನ್ನಲಿ. ಇದು ಒಂದು ಏಕಾಗ್ರತೆ, ಒಂದು ಎಂಕರೇಜ್ ಮಾಡಬೇಕು. ಎರಡನೇದು, ನೀರು ಯಾವಾಗ ಸೇವನೆ ಮಾಡಬೇಕು ಅಂತ. ಚಟ್ನಿ ನಾವು ಹೆಂಗೆ ರುಬ್ಬುವಾಗ ಸ್ವಲ್ಪ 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 ನೀರು ಸೇರಿಸ್ತೀವಿ, ಹಾಗೆ ಊಟ ಮಾಡುವಾಗ ಸ್ವಲ್ಪ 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 ನೀರು ಸೇವನೆ ಮಾಡಬೇಕು. ಇದು ಅಭ್ಯಾಸ ಮಾಡಿಸ್ಬೇಕು ಅವರಿಗೆ. ನೀರೇ ಕುಡಿದೇ ಇರೋದು, ಊಟಕ್ಕೆ ಮುಂಚೆ ತುಂಬ ಅತಿಯಾಗಿ ನೀರು ಸೇವನೆ ಮಾಡೋದು, ಅಥವಾ ಊಟ ಆಗಿದ್ಮೇಲೆ ತುಂಬ ನೀರು ಸೇವನೆ ಮಾಡೋದು ಒಳ್ಳೆಯದಲ್ಲ. ಊಟ ಆಗಿದ್ಮೇಲೆ ತುಂಬ ನೀರು ಕುಡಿಯೋದು ಸ್ಥೌಲ್ಯಕ್ಕೆ ಕಾರಣ. ಊಟಕ್ಕೆ ಮುಂಚೆ ನೀರು ಕುಡಿಯೋದು ಕರ್ಷಣಕ್ಕೆ ಕಾರಣ, ಅಂದರೆ ಸಣ್ಣ ಆಗೋದಕ್ಕೆ ಒಂದು ಕಾರಣ, ಇದು ದಪ್ಪ ಆಗೋದಕ್ಕೆ ಕಾರಣ, ಸಣ್ಣ ಆಗೋದಕ್ಕೆ. ಮೇಂಟೈನ್ ಮಾಡಿಕೊಂಡು ಒಳ್ಳೆ ಹಾರ್ಮೋನಲ್ ಹೆಲ್ತ್ಗೆ ಮಧ್ಯ ಮಧ್ಯೆ ಮಧ್ಯ ಮಧ್ಯೆ ಚೂರು ಚೂರು ನೀರು ಸೇವನೆ ಮಾಡ್ಕೊಂಡು ಆಹಾರ ಸೇವನೆ ಮಾಡಬೇಕು. ಅದನ್ನು ಎಂಜಾಯ್ ಮಾಡೋದು ಹೇಳ್ಕೊಡಿ ಅವರಿಗೆ. ಎಲ್ಲ ಆರು ರಸಗಳು ಸೇವನೆ ಹೆಂಗೆ ಮಾಡಬೇಕು, ಅದರದ್ದು ರುಚಿಗಳೇನು ಅನ್ನೋದು ಒಂದು ಕಾನ್ಸೆಪ್ಟ್ ಊಟದಿಂದ ಬಂದರೆ ಎಲ್ಲ ಕೆಲಸದಲ್ಲೂ ಅದನ್ನು ಬರುತ್ತೆ ಕಾನ್ಸೆಪ್ಟ್ ಅವ್ರಿಗೆ.
ಸೊ
ಊಟ ಆಗಿದ್ಮೇಲೆ ಒಂದು 100 ಹೆಜ್ಜೆ ಇಡೋದು ಅಭ್ಯಾಸ ಮಾಡಿಸಿ, ಡೈಜೆಷನ್ ಪಚನೆ ಚೆನ್ನಾಗಾಗತ್ತೆ. ಹುಡುಗರು ಊಟ ಆಗ್ತಾರಂಗೆ ಹೋಗಿ ಕಂಪ್ಯೂಟರ್ ಮುಂದೆ ಕೂತ್ಕೊಳ್ಳೋದು, ಸೋಫಾ ಮೇಲೆ ಕೂತ್ಕೊಂಡು TV ನೋಡೋದು, ಅಥವಾ ಹೋಗಿ ಮಲ್ಕೊಂಬಿಡೋದು ಮಾಡಕೂಡ್ದು. ಆದಷ್ಟು ಅವರಿಗೆ ಊಟ ಆಗಿದ್ಮೇಲೆ 100 ಸ್ಟೆಪ್ಸ್ ಇಡು. ಏನಾಗುತ್ತೆ, ಗ್ರಾವಿಟೇಷನ್ ಫೋರ್ಸಿಂದ ಆಹಾರ ತಿಂದಿರೋದೆಲ್ಲ ಬಂದು ಕೆಳಗಡೆ ಸೆಟ್ಲ್ ಆಗುತ್ತೆ, ಡೈಜೆಷನ್ ಪ್ರೋಸೆಸ್ಸಿಗೆ ಚೆನ್ನಾಗಿ ಹೆಲ್ಪ್ ಆಗುತ್ತೆ. ಇದು ಒಂದು ಕಾನ್ಸೆಪ್ಟ್ ಅವರಿಗೆ ತಿಳಿಸ್ಕೊಬೇಕಾಗತ್ತೆ. ಆಹಾರ ಹೆಂಗೆ ತಿನ್ನಬೇಕು, ನೀರು ಹೆಂಗೆ ಕುಡಿಬೇಕು, ಹಾಗೂ ಮಾಡಿದ ಮೇಲೆ ವಾಕಿಂಗ್ ಮಾಡೋದು ಹೇಳ್ಕೊಡೋದು. ಇಮಿಡಿಯೇಟಾಗಿ ಆಹಾರ ತಿಂದು ಸ್ಪೋರ್ಟ್ಸ್ ಆಟ ಆಡೋಕೆ ಹೋಗೋದು ಅದೆಲ್ಲ ಡಿಸ್ಕರೇಜ್ ಮಾಡಬೇಕು. ಅದೆಲ್ಲ ಡೈಜೆಷನ್ ಪ್ರೊಸೆಸ್ನ ಹ್ಯಾಂಪರ್ ಮಾಡುತ್ತೆ, ಅದು ಹಾರ್ಮೋನಲ್ ಹೆಲ್ತ್ಗೂ ಎಫೆಕ್ಟ್ ಆಗುತ್ತೆ.